ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇವತ್ತೊಂದು ಬ್ರೇಕ್ಫಾಸ್ಟ್ ಸ್ಪೆಷಲ್ ಆಗಿದೆ. ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಅದನ್ನ ಎರಡು ಸರ್ತಿ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಬಸಿದು ಸ್ವಲ್ಪ ಹೊತ್ತು ನೆನೆ ಹಾಕಬೇಕು. ರೈಸ್ ಬದಲಿಗೆ ಅವಲಕ್ಕಿ ಫ್ರೈಡ್ ಮಾಡಿದ್ದೀನಿ. ಬೇಕಾದ ತರಕಾರಿಗಳು carrot, beans, cabbage, spring onion ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ, ತೊಳೆದಿರೋ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು 1 ಇಂಚು ಶುಂಠಿ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನ ಕ್ರಷ್ ಮಾಡ್ಕೊಳ್ಬೇಕು. ಕ್ರಷ್ ಮಾಡ್ಕೊಂಡಿದ್ದಾಗಿದೆ. ಕ್ಯಾರೆಟನ್ನು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿಟ್ಟಿದ್ದೀನಿ. ಬೀನ್ಸ್ ಈ ಥರ ಕ್ರಾಸ್ ಕಟ್ ಮಾಡಿಟ್ಟಿದ್ದೀನಿ ನೋಡಿ. ಸ್ಪ್ರಿಂಗ್ ಆನಿಯನ್ನು ಒಂದು ಸಣ್ಣ ಬೌಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನಮಗೆ. ಅರ್ಧ ಎಣ್ಣೆ, ಅರ್ಧ ಬಟರ್ ಈ ಥರ ಮಿಕ್ಸ್ ಮಾಡಿದ್ದೀನಿ. ಅದೆಲ್ಲ ಹಾರುತ್ತೆ ಅಂತ ಮುಚ್ಚಳ ಮುಚ್ಚಿದ್ದು. ಇವಾಗ ಬೀನ್ಸ್ ಫಸ್ಟು ಸ್ವಲ್ಪ ಹುರ್ಕೊಳ್ಬೇಕು. ಅದು ಹುರಿದಾದ್ಮೇಲೆ ನಾನು ಕ್ಯಾರೆಟ್ ಆ್ಯಡ್ ಮಾಡ್ತೀನಿ. ಒಂದೊಂದಾಗಿ ಹುರ್ಕೊಳ್ಬೇಕು. ಇವಾಗ ಕ್ಯಾಬೇಜ್ ಕಟ್ ಮಾಡಿರೋದನ್ನು ಆ್ಯಡ್ ಮಾಡ್ತೀನಿ. ಅದು ಸ್ವಲ್ಪ ಹುರಿದಾದ್ಮೇಲೆ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ಮು ಚೆನ್ನಾಗಿ ಹುರ್ಕೊಳ್ಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ವಿಡಿಯೋ ಇಷ್ಟವಾಗಿದ್ದರೆ ನೋಡ್ತಿರೋರು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಮತ್ತು ಇಷ್ಟವಾಗಿದ್ದರೆ ಬೇರೆಯವರಿಗೂ ಶೇರ್ ಮಾಡಿ. ಸೋಯಾ ಸಾಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರೈಡ್ ಐಟಮ್ಗಳಿಗೆ ಸೋಯಾ ಸಾಸ್ ಇದ್ರೇ ಚೆನ್ನಾಗಿರುತ್ತೆ. ಇವಾಗ ಕ್ರಷ್ ಮಾಡಿದ್ವಲ್ಲ ಆ ಮಿಕ್ಸನ್ನು ತರಕಾರಿಗೆ ಆ್ಯಡ್ ಮಾಡಬೇಕು. ಆನಂತರ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು ಅದನ್ನು. ಇವತ್ತು ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿತ್ತು. ಇವಾಗ ಕಟ್ ಮಾಡಿಟ್ಟಿರೋ ಸ್ಪ್ರಿಂಗ್ ಆನಿಯನ್ಸ್ ಸ್ವಲ್ಪ ಆ್ಯಡ್ ಮಾಡಿಕೊಳ್ಬೇಕು. ಈ ವಿಡಿಯೋ ರೆಸಿಪಿ ನೋಡ್ತಿರುವವರಿಗೆಲ್ರಿಗೂ ಧನ್ಯವಾದಗಳು. ಎಲ್ಲರೂ ಫ್ರೈಡ್ ರೈಸ್ ಮಾಡ್ತಾರೆ, ನಾವು ಫಾರ್ ಎ ಚೇಂಜ್ ಫ್ರೈಡ್ ಅವಲಕ್ಕಿ ಮಾಡಿದ್ದೀನಿ ಇವತ್ತು. ಚಿಕ್ಕವರಿಂದ ದೊಡ್ಡವರು ಆರಾಮಾಗಿ ತಿನ್ಬೋದು. ಮತ್ತು ಮೆಣಸಿನ್ಕಾಯಿಯನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿರೋದ್ರಿಂದ ಚಿಕ್ಕ ಮಕ್ಕಳಿಗೂ ಹೆದರ್ಕೊಳ್ಳದೆ ಕೊಡ್ಬೋದು, ಖಾರ ಆಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ಈ ಮಿಶ್ರಣಕ್ಕೆ 1 ಟೀ ಸ್ಪೂನ್ ಶುಗರ್ ಆ್ಯಡ್ ಮಾಡಿದ್ದೀನಿ. ಸ್ವೀಟ್ ಆಗುತ್ತೆ ಅನ್ನೋ ಟೆನ್ಷನ್ ಬೇಡ. ಇವಾಗ ನೆಂದಿರೋ ಅವಲಕ್ಕಿನ ಮಿಶ್ರಣಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಇವಾಗ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
2 ನಿಮಿಷ ಮುಚ್ಚಿಡೋಣ. ಲೋ ಫ್ಲೇಮಲ್ಲಿದೆ. ಚೆನ್ನಾಗಿ ಬಿಸಿ ಆಗಬೇಕು. ಇದಕ್ಕೆ ತರಕಾರಿ ಒಂದೊಂದಾಗಿ ಹಾಕಿ ಹುರ್ಕೊಳ್ಬೇಕು, ಇಲ್ಲಾಂದರೆ ನೀರು ಬಿಟ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ ನೋಡಿ, ಸೂಪರಾಗಿದೆ. ನಾನು ದಪ್ಪ ಅವಲಕ್ಕಿಯಲ್ಲಿ ಇದೇ ಫಸ್ಟ್ ಟೈಮ್ ಮಾಡ್ತಾಯಿರೋದು, ಸೂಪರಾಗಿದೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಮೆಣಸಿನ್ಕಾಯನ್ನು ಜಾರಿಗೆ ಹಾಕ್ಬಿಡಿ, ಮಕ್ಕಳ ಬಾಯಿಗೆ ಸಿಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ಬೇಕಾದರೆ ಸ್ವಲ್ಪ ಪೆಪ್ಪರ್ ಪೌಡ್ರು ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ಮೇಲೆ ಸ್ಪ್ರಿಂಗ್ ಆನಿಯನ್ನು ಹಾಕಿದ್ದೀನಿ. ಪೆಪ್ಪರ್ ಪೌಡ್ರು ಆಪ್ಷನಲ್ಲು, ಬೇಕಾದರೆ ಹಾಕ್ಬೋದು. ಸಾಸು ಒಬ್ಬೊಬ್ಬರು ಇಷ್ಟಪಡ್ತಾರೆ, ಬೇಕಾದವರು ಹಾಕ್ಕೊಳ್ಬೋದು. ಫ್ರೈಡ್ ಅವಲಕ್ಕಿ ರೆಡಿಯಾಗಿದೆ. ಇವಾಗ ಒಂದು ಕ್ರೀಮಿ ಕಾಫಿ ಮಾಡ್ಕೊಳ್ಳೋಣ ಅಂತ 1 ಟೀ ಸ್ಪೂನ್ ಜಾಗ್ರಿ ಸಿರಪ್ ಹಾಕಿದ್ದೀನಿ. ಡಿಕಾಕ್ಷನ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕ್ರೀಮು ಹಾಕ್ಕೊಂಡಿದ್ದೀನಿ ನೋಡಿ. ಬಿಸಿ ಬಿಸಿ ಹಾಲು ಹಾಕ್ಕೊಳ್ಬೇಕು, ಸೂಪರಾಗಿರುತ್ತೆ ಕಾಫಿ. ನನಗೆ ಕಾಫಿ ಕುಡಿಯೋದಂದರೆ ತುಂಬ ಇಷ್ಟ, ಆದರೆ ಕಾಫಿ ಕುಡಿತಾನೇ ಇರಲ್ಲ. Don't forget like and subscribe. Respect you all. Take care. See you in next video.